ಮೊನ್ನೆ ಯಾರು ಹೋರಾಟ ಮಾಡಿದ್ರು ಅವ್ರು ಯಾರಿಗೂ ರಾಜ್ಯ ಸಮಿತಿ ಇಲ್ಲ. ಆಮೇಲೆ ತಾಲೂಕು ಸಮಿತಿಗಳು ಇಲ್ಲ, ಜಿಲ್ಲಾ ಸಮಿತಿಗಳು ಇಲ್ಲ. ಭೂಮಾಫಿಯಾಗಳ ಒತ್ತಡಕ್ಕೆ ಸಿಲುಕಿ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಹೊರತು ನಿಜವಾದ ಸಾಮಾಜಿಕ ಬದ್ಧತೆ ಇಟ್ಕೊಂಡು ಆ ಕಾರ್ಯಕ್ರಮವನ್ನ ಮಾಡಿ.
ಹೋರಾಟ ಯಶಸ್ವಿಯಾಗಿ ಅದನ್ನು ಜೀರ್ಣಿಸಿಕೊಳ್ಳದೆ ಕೆಲವರು ಏನು ಮೊನ್ನೆ ಫ್ರೀಡಂ ಪಾರ್ಕ್ ಹೋಗೋ ನೆಪದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಏನು ಮೊನ್ನೆ 30ನೇ ತಾರೀಕು ಹೋರಾಟ ಮಾಡಿದಂತಹ ಸಂಘಟನೆಗೆ ತಂದೆ ಇಲ್ಲ ತಾಯಿ ಇಲ್ಲ ಅಂತ. ದಯಮಾಡಿ ತಾವು ಹೇಳಿಕೆಯನ್ನ ವಾಪಸ್ ತಗೊಳ್ಬೇಕು. ಯಾಕಂದ್ರೆ ಇವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ತಾಲೂಕು ಸಮಿತಿ ಇದೆ, ಜಿಲ್ಲಾ ಸಮಿತಿ ಇದೆ, ರಾಜ್ಯ ಅಧ್ಯಕ್ಷೀಯ ಮಂಡಳಿ ಇದೆ. ಇವತ್ತು ಬಲಿಷ್ಠವಾಗಿ ನಮ್ಮ ಸಂಘಟನೆ ಇದೆ. ಹಾಗಾಗಿ ತಾವು ಹತಾಶರಾಗಿ ಯಾರೋ ಹೇಳ್ಕೊಟ್ಟ ಮಾತುಗಳಿಗೋ ಅಥವಾ ವೈಯಕ್ತಿಕವಾಗೋ ಇನ್ನೊಂದು ಸಂಘಟನೆಯನ್ನ
ವಿರೋಧಿಯ ಒಂದು ಬಣಗಳು ಸಾಕಷ್ಟು ಬಾರಿ ನಮ್ಮ ಮೇಲೆ ಇವರು ಭೂಮಾಫಿಯಾಗಳ ಪರವಾಗಿ ಕೆಲಸ ಮಾಡ್ತಿದ್ದಾರೆ, ಆಮಿಷಗಳಿಗೆ ಒಳಗಾಗಿದ್ದಾರೆ ಅಂತೇಳಿ ಒಂದು ಪ್ರಚೋದನೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇಲ್ಲ ಸಲ್ಲದ ಸುಳ್ಳು ಪ್ರಚಾರಗಳನ್ನ ನಮ್ಮ ಮೇಲೆ ಹಾಕ್ತಾ ಇದ್ದಾರೆ. ಅವ್ರಿಗೆ ನನ್ನ ಒಂದು ಸವಾಲು, ಅವರು ನಿಜವಾಗ್ಲೂ ನಾವು ಹಾಕುವಂಥ ಸವಾಲನ್ನ ಒಪ್ಕೊಳ್ಳೋದಾದ್ರೆ ಅವ್ರು ಹೇಳಿದ ಸಮಯಕ್ಕೆ, ಅವ್ರು ಹೇಳಿದ ಜಾಗಕ್ಕೆ, ಅವ್ರು ಹೇಳಿದ ಸ್ಥಳಕ್ಕೆ ನಾವು ಬರ್ತೀವಿ. ಆ ಒಂದು ದೇವಾಲಯದಲ್ಲಿ, ಶಕ್ತಿಪೀಠ ದೇವಾಲಯದಲ್ಲಿ ನಮ್ಮ ತಾಲೂಕಲ್ಲಿ ಬೇಜಾನ್ ಇದಾವೆ. ಯಾವ್ದಾದ್ರು ದೇವಾಲಯಕ್ಕೆ ನಮ್ಮನ್ನು ಕರೀಲಿ, ನಾವು ಬರ್ತೀವಿ. ಅಲ್ಲೇ ನಾವು ಪ್ರಮಾಣ ಮಾಡ್ತೀವಿ, ಹಾರವನ್ನು ಹಾಕೊಂತೀವಿ. ನಾವೆಲ್ಲೂ ಕೈ ಚಾಚಿಲ್ಲ, ಯಾವುದೇ ಆಮಿಷಕ್ಕೆ ಒಳಗಾಗಿಲ್ಲ ಅಂತೇಳಿ ನಾವು ಪ್ರಮಾಣ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ತಂದೆ ತಾಯಿ ಇಲ್ಲ ಹೇಳಿಕೆಗೆ ತೀವ್ರ ವಿರೋಧ. ಶಿಡ್ಲಘಟ್ಟದಲ್ಲಿ ರೈತ ಸಂಘಟನೆಯಿಂದ ಒಗ್ಗಟ್ಟಿನ ಎಚ್ಚರಿಕೆ. ಶಿಡ್ಲಘಟ್ಟ ತಾಲೂಕು ಕಚೇರಿ ಎದುರು ಜುಲೈ 30ರಂದು ರೈತಪರ, ದಲಿತ ಪರ, ಕಾರ್ಮಿಕರ ಪರ ಹಾಗೂ ಕನ್ನಡ ಪರ ಸಂಘಟನೆಗಳ ಒಗ್ಗಟ್ಟಿನ ಕೆಐಎಡಿಬಿ ರೈತಪರ ಹೋರಾಟ ಸಮಿತಿಯು ತ್ವರಿತವಾಗಿ ಕೈಗಾರಿಕೆಗಳನ್ನು ಸ್ಥಾಪಿಸಲು ಯಶಸ್ವಿಯಾಗಿ ಹೋರಾಟ ನಡೆಸಿದ್ವು. ಆದರೆ ಈ ಹೋರಾಟದ ಮಹತ್ವವನ್ನು ಜೀರ್ಣಿಸಿಕೊಳ್ಳಲಾಗದ ಕೆಲವು ವ್ಯಕ್ತಿಗಳು ಈ ಹೋರಾಟದ ಹಿಂದೆ ರಾಜ್ಯ ಸಮಿತಿ ಎಂಬ ತಂದೆ ಇಲ್ಲ, ತಾಯಿ ಇಲ್ಲ ಎಂಬ ಅವೈಜ್ಞಾನಿಕ ಹಾಗೂ ಅವಮಾನಕಾರಿ ಹೇಳಿಕೆ ನೀಡಿದ್ದಾರೆ. ಇದು ಖಂಡನೀಯ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಶಿಡ್ಲಘಟ್ಟ ತಾಲೂಕು ಶಾಖೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್ ಆಕ್ರೋಶ ವ್ಯಕ್ತಪಡಿಸಿದರು. ಈ ಕುರಿತು ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯಿಸಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್, ಈ ಹೋರಾಟವನ್ನು ಜಿಲ್ಲಾ ಮಟ್ಟದ ಸಂಘಟನೆಗಳು ಹಾಗೂ ರಾಜ್ಯದ ಬಲಿಷ್ಠ ನಾಯಕರ ಅನುಮತಿ ಮೇರೆಗೆ ನಡೆಸುತ್ತಿದ್ದೇವೆ. ನಮಗೆ ರಾಜ್ಯ ಸಮಿತಿ, ಜಿಲ್ಲಾ ಮತ್ತು ತಾಲೂಕು ಸಮಿತಿ ಬಲಿಷ್ಠವಾಗಿದೆ. ನೀವು ಹೋರಾಟಗಾರರಾಗಿ ಇಂತಹ ಹೇಳಿಕೆಗಳನ್ನು ನೀಡಿ ಜನರಲ್ಲಿ ಗೊಂದಲ ಸೃಷ್ಟಿಸೋದು ಸರಿಯಲ್ಲ ಅಂತ ಖಡಕ್ ಎಚ್ಚರಿಕೆ ಕೊಟ್ಟರು. ಈ ಹೋರಾಟ ನ್ಯಾಯಯುತವಾಗಿದೆ, ತತ್ವಬದ್ಧವಾಗಿದೆ. 860ಕ್ಕೂ ಹೆಚ್ಚು ರೈತರು ತಮ್ಮ ನೆಲದ ರಕ್ಷಣೆಗೆ ನಮ್ಮ ಬಳಿ ಒಗ್ಗಟ್ಟಾಗಿ ಬಂದಿದ್ದಾರೆ. ನಮ್ಮ ಬೇಡಿಕೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಈ ಹೋರಾಟ ಯಾರೊಬ್ಬರ ವೈಯಕ್ತಿಕ ಗೋಚಿಗೆ ಸಂಬಂಧಪಟ್ಟದ್ದಲ್ಲ ಅಂತ ಹೇಳಿದ್ರು. ಇದೇ ವೇಳೆ ಶಿಡ್ಲಘಟ್ಟ ತಾಲೂಕು ರೈತ ಸಂಘದ ಅಧ್ಯಕ್ಷ ಅತ್ತಿಗಾನಹಳ್ಳಿ ಮುನೇಗೌಡ ಮಾತನಾಡಿ, ನಮ್ಮ ಸಂಘಟನೆ ಭೂಮಾಫಿಯಾ ಪರವಾಗಿ ಕೆಲಸ ಮಾಡ್ತಿದೆ ಎಂಬ ಸುಳ್ಳು ಹೇಳಿಕೆಗಳು ದುರುದ್ದೇಶಪೂರಿತವಾಗಿದೆ. ಈ ಬಗ್ಗೆ ನಾವು ದೇವಾಲಯದಲ್ಲಿ ದೇವರ ಸಮ್ಮುಖದಲ್ಲಿ ಪ್ರಮಾಣ ಮಾಡುವ ಸಿದ್ಧತೆಯಲ್ಲಿದ್ದೇವೆ. ನಮ್ಮ ಮೇಲೆ ನಂಬಿಕೆ ಇಲ್ಲದವರು ಧೈರ್ಯವಿದ್ದರೆ ಶಕ್ತಿಪೀಠದಲ್ಲಿ ಎದುರು ಬರುವಂತಾಗಲಿ ಅಂತ ಸವಾಲು ಹಾಕಿದ್ರು. ನಾವು ಯಾವುದೇ ಆಮಿಷ, ಒತ್ತಡ ಅಥವಾ ಲಾಭಕ್ಕೊಳಗಾಗಿಲ್ಲ. ನಮ್ಮ ಹೋರಾಟ ರೈತರ ಹಕ್ಕಿಗಾಗಿ, ನ್ಯಾಯಕ್ಕಾಗಿ. ಸುಳ್ಳು ಹೇಳಿಕೆಗಳನ್ನು ನೀಡಿದವರು ತಮ್ಮ ಮಾತುಗಳನ್ನು ತಕ್ಷಣ ವಾಪಸ್ ಪಡೆಯಬೇಕು, ಇಲ್ಲವಾದರೆ ಹೋರಾಟದಿಂದ ಹಿಂದೆ ಸರಿಬೇಕು ಅಂತ ಮುನೇಗೌಡ ತೀಕ್ಷ್ಣವಾಗಿ ಎಚ್ಚರಿಸಿದರು.
ಏನಿವತ್ತು 30ನೇ ತಾರೀಕು ನಮ್ಮ ರೈತ ಪರ, ದಲಿತ ಪರ, ಕಾರ್ಮಿಕ ಪರದ, ಕನ್ನಡ ಪರ ಸಂಘಟನೆಗಳು ಒಟ್ಟಾಗಿ ಒಂದು ಒಟ್ಟಾರೆ ಬೃಹತ್ ಹೋರಾಟವನ್ನ ಶಿಡ್ಲಘಟ್ಟ ತಾಲೂಕು ಕಚೇರಿಯ ಮುಂದೆ ಹಮ್ಮಿಕೊಂಡಿದ್ದೀವಿ. ಅದು ಹೋರಾಟ ಯಶಸ್ವಿಯಾಗಿ ಅದರ ಜೀರ್ಣಿಸಿಕೊಳ್ಳದೆ ಕೆಲವರು ಏನು ಮೊನ್ನೆ ಫ್ರೀಡಂ ಪಾರ್ಕ್ ಹೋಗೋ ನೆಪದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಏನು ಮೊನ್ನೆ 30ನೇ ತಾರೀಕು ಹೋರಾಟ ಮಾಡಿದಂತಹ ಸಂಘಟನೆಗೆ ತಂದೆ ಇಲ್ಲ, ತಾಯಿ ಇಲ್ಲ ಅಂತ. ದಯಮಾಡಿ ತಾವು ಹೇಳಿಕೆಯನ್ನ ವಾಪಸ್ ತಗೊಳ್ಬೇಕು. ಯಾಕಂದ್ರೆ ಇವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ತಾಲೂಕು ಸಮಿತಿ ಇದೆ, ಜಿಲ್ಲಾ ಸಮಿತಿ ಇದೆ, ರಾಜ್ಯ ಅಧ್ಯಕ್ಷೀಯ ಮಂಡಳಿ ಇದೆ. ಇವತ್ತು ಬಲಿಷ್ಠವಾಗಿ ನಮ್ಮ ಸಂಘಟನೆ ಇದೆ. ಹಾಗಾಗಿ ತಾವು ಹತಾಶರಾಗಿ ಯಾರೋ ಹೇಳ್ಕೊಟ್ಟ ಮಾತುಗಳಿಗೋ ಅಥವಾ ವೈಯಕ್ತಿಕವಾಗೋ ಇನ್ನೊಂದು ಸಂಘಟನೆಯನ್ನ ಸರಿಯಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿನ್ನ ಹೋರಾಟ ನಿಮ್ಮದು, ನಮ್ಮ ಹೋರಾಟ ನಮ್ಮದು. ನಾವು ಭೂಮಿಗಾಗಿ, ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಭೂಮಿಗಾಗಿ ಅಂದ್ರೆ ಇವತ್ತು ಏನಿವತ್ತು ನಮ್ಮ ಭೂಮಿ ಇದೆ, ಆ ಭೂಮಿಯನ್ನ ಭೂಮಾಫಿಯಾಗಳು ಮತ್ತೆ ಏನು PSCL ಕಂಪನಿಯವರು ಲಪ್ಟಾಯಿಸಿದ್ದಾರೆ, ಮೋಸ ಮಾಡಿದ್ದಾರೆ, ಅಂತವರಿಗೆ ನ್ಯಾಯ ಕೊಡ್ಬೇಕಾಗಿರತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಎಲ್ಲಿ ಅನ್ಯಾಯ ಆಗಿದೆಯೋ ಅಲ್ಲಿ ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಇದ್ದೇ ಇರ್ತೇವೆ. ಇವತ್ತೇನು ಕೆಲವು PSL ಕಂಪನಿಯ ಹೆಸರಲ್ಲಿ ಅಮಾಯಕರು ಮೋಸ ಮಾಡಿರ್ತಾರೆ. ಆ ಅಮಾಯಕರು ಮೋಸ ಒಳಗಾಗಿ ಇವತ್ತು ನಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ಅಂತ ರೈತರು 260 ಜನ ನಮ್ಮ ಸಂಘಟನೆ ಬಳಿ ಬಂದಾಗ ನಾವು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಾಮೂಹಿಕ ನಾಯಕತ್ವ ತಾಲೂಕು ಶಾಖೆ ಅವರ ಪರವಾಗಿದ್ದೇವೆ, ಮುಂದೆ ಇರ್ತೇವೆ. ಹಾಗಾಗಿ ನಮ್ಮ ಬೇಡಿಕೆಗೆ ಸರ್ಕಾರದಲ್ಲಿ ಇಟ್ಟಿದ್ದೇವೆ. ನಿನ್ನ ಹೋರಾಟ ನಿಮ್ದು, ನಮ್ಮ ಹೋರಾಟ ನಮ್ದು. ನಮ್ಮ ಹೋರಾಟ ನ್ಯಾಯಯುತವಾಗಿ ತತ್ವ ಸಿದ್ಧಾಂತಗಳಿಗೆ ಅನುಗುಣವಾಗಿದೆ. ಹಾಗಾಗಿ ನಿನ್ನ ಹೋರಾಟ ನಿಂದು. ಹಾಗಾಗಿ ಏನು ಇವತ್ತು ತಂದೆ ಇಲ್ಲ ತಾಯಿ ಇಲ್ಲ ಅಂತಕ್ಕಂಥ ಮಾತನ್ನ ನಾವು ವಿರೋಧಿಸ್ತೀವಿ, ಈ ಮಾಧ್ಯಮದ ಮೂಲಕ ವಿರೋಧಿಸ್ತೀವಿ.
ನಮಸ್ಕಾರ ಬಂಧುಗಳೇ, ಏನಿವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನಮ್ಮ ಒಂದು ಸಂಘಟನೆ ಮೇಲೆ, ನಮ್ಮ ಪರ ಬಂದಂತ ಸಂಘಟನೆ ಮೇಲೆ ಕೆಡಿಪಿ ವಿರೋಧಿಯ ಒಂದು ಬಣಗಳು ಸಾಕಷ್ಟು ಬಾರಿ ನಮ್ಮ ಮೇಲೆ ಇವರು ಭೂಮಾಫಿಯಾಗಳ ಪರವಾಗಿ ಕೆಲಸ ಮಾಡ್ತಿದ್ದಾರೆ, ಆಮಿಷಗಳಿಗೆ ಒಳಗಾಗಿದ್ದಾರೆ ಅಂತೇಳಿ ಒಂದು ಪ್ರಚೋದನೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇಲ್ಲ ಸಲ್ಲದ ಸುಳ್ಳು ಪ್ರಚಾರಗಳನ್ನ ನಮ್ಮ ಮೇಲೆ ಹಾಕ್ತಾ ಇದ್ದಾರೆ. ಅವ್ರಿಗೆ ನನ್ನ ಒಂದು ಸವಾಲು, ಅವರು ನಿಜವಾಗ್ಲೂ ನಾವು ಹಾಕುವಂತ ಸವಾಲನ್ನ ಒಪ್ಕೊಳ್ಳೋದಾದ್ರೆ ಅವ್ರು ಹೇಳಿದ ಸಮಯಕ್ಕೆ, ಅವ್ರು ಹೇಳಿದ ಜಾಗಕ್ಕೆ, ಅವ್ರು ಹೇಳಿದ ಸ್ಥಳಕ್ಕೆ ನಾವು ಬರ್ತೀವಿ. ಆ ಒಂದು ದೇವಾಲಯದಲ್ಲಿ, ಶಕ್ತಿಪೀಠ ದೇವಾಲಯದಲ್ಲಿ ನಮ್ಮ ತಾಲೂಕಲ್ಲಿ ಬೇಜಾನ್ ಇದಾವೆ. ಯಾವ್ದಾದ್ರು ದೇವಾಲಯಕ್ಕೆ ನಮ್ಮನ್ನು ಕರೀಲಿ, ನಾವು ಬರ್ತೀವಿ. ಅಲ್ಲೇ ನಾವು ಪ್ರಮಾಣ ಮಾಡ್ತೀವಿ, ಹಾರವನ್ನು ಹಾಕೊಂತೀವಿ. ನಾವೆಲ್ಲೂ ಕೈ ಚಾಚಿಲ್ಲ, ಯಾವುದೇ ಆಮಿಷಕ್ಕೆ ಒಳಗಾಗಿಲ್ಲ ಅಂತೇಳಿ ನಾವು ಪ್ರಮಾಣ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಅವ್ರು ಹೇಳಿದಂಥ ಸಮಯಕ್ಕೆ ನಾವು ಬರಕ್ಕೆ ಸಿದ್ಧವಾಗಿದ್ದೀವಿ. ಇದನ್ನ ಅವ್ರು ವಾಪಸ್ ತಗೊಬೇಕು. ಅವ್ರು ಇದನ್ನ ವಾಪಸ್ ತಗೊಂಡು ಅವ್ರು ಈ ಹೋರಾಟನ ಕೈ ಬಿಡಬೇಕು.